ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಒಂದು ಸಿಹಿ ಸುದ್ದಿ ಅಂತಂದು ಹೇಳ್ಬೋದು. ಸಾಕಷ್ಟು ದಿನಗಳಿಂದ ರಿಕ್ರೂಟ್ಮೆಂಟ್ಸ್ ಆಗಿರಲಿಲ್ಲ. ಸುಮಾರು ಒಂದು ಐದಾರು ತಿಂಗಳುಗಳಿಂದ ಯಾವುದೇ ರಿಕ್ರೂಟ್ಮೆಂಟ್ಸ್ ಇಲ್ಲದೇ ತುಂಬ ಏನಂದರೆ ಅಭ್ಯರ್ಥಿಗಳು ಯಾವುದಾಗುತ್ತೆ ಯಾವುದಾಗುತ್ತೆ ಅಂತ ತುಂಬ ನಿರೀಕ್ಷಿಸ್ತಾ ಇದ್ವಿ. ಮತ್ತು ಪಿ ಡಿ ಒ ಆಗುತ್ತಾ, ಎಸ್ ಡಿ ಎ ಆಗುತ್ತಾ, ಎಫ್ ಡಿ ಎ ಆಗುತ್ತಾ, H S T R, G P S T R, T E T ಆಗುತ್ತಾ ಅಂತ ತುಂಬ ಒಂದು ಕಾತುರದಿಂದ ಕಾಯ್ತಾ ಇದ್ವಿ. ಸೊ ಅದಕ್ಕೆಲ್ಲ ಏನಂತಂದರೆ ಒಂದು ಸಿಹಿ ಸುದ್ದಿನೇ ಅಂತಂದು ಹೇಳ್ಬೋದು. ಏನಂತಂದರೆ ಈಗಷ್ಟೇ ಏನಂದರೆ ಕೆ ಇ ಎ ಮೂಲಕ್ಕೆ ಮೂಲಕವಾಗಿ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಮೂಲಕವಾಗಿ ಒಂದು ನೇಮಕಾತಿ ಅಧಿಸೂಚನೆ ಹೊರಬಿದ್ದಿರುತ್ತೆ ಅಂತಂದು ಹೇಳ್ಬೋದು. ಸೊ ಅದು ಏನು ಅಂತಂದು ನೋಡಿದಾಗ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಪ್ರಾಧಿಕಾರವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ ಅಂತಂದು ಹೇಳ್ಬೋದು. ಎಸ್, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊರಬಿದ್ದಂಥ ಒಂದು ಅಧಿಸೂಚನೆ ಅಂತಂದು ಹೇಳ್ಬೋದು. ಬಟ್ ಇದು ಏನಂತಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವಾಗಿಂದ ಯಾವಾಗಿದೆ ಮತ್ತು ಇಲ್ಲಿ ಏನೇನು ವಿಷಯಗಳಿರ್ತವೆ ಎಂಬ ಒಂದು ಎಲ್ಲ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ಕೊಡ್ತಾ ಇದ್ದೀನಿ. ಓಕೆ, ಇದು ಜಿಲ್ಲಾವಾರು ಇರುತ್ತೆ ನೋಡಿ. ಓಕೆ, ಎಸ್, ನೇಮಕಾತಿ ಅಧಿಸೂಚನೆ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವಂತಹ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ಅಂದರೆ ಎಲ್ಲ ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಒಂದು ಸಾವಿರ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ it means K E A online ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕಾಗುತ್ತದೆ. ಓಕೆ, ಇದರ ಒಂದು ವೇತನ ಶ್ರೇಣಿ ಕೊಟ್ಟಿದ್ದಾರೆ. ಜೊತೆಗೆ ಒಟ್ಟು ಪೋಸ್ಟ್ಗಳ ಸಂಖ್ಯೆ ಒಂದು ಸಾವಿರ ಅಂತಂದಿರುತ್ತೆ. ಗ್ರಾಮ ಆಡಳಿತ ಅಧಿಕಾರಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತಂದು ಇದನ್ನು ಕರೀತಾರ ಅಂತಂದು ಹೇಳ್ಬೋದು. ಓಕೆ, ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಮೊದಲೆಲ್ಲ ಏನಂದರೆ ವಿಲೇಜ್ ಅಕೌಂಟೆಂಟ್ ಅಂತ ಕರಿತಾ ಇದ್ರು. ಅಂದರೆ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ತಲಾಟಿ ಅಂತ ಹೇಳ್ತೇವೆ ನಾವು ಆಡು ಭಾಷೆಯಲ್ಲಿ, ತಲಾಟಿ ಹುದ್ದೆ ಅಂತಂದು ಹೇಳ್ತೇವೆ. ಇವೆಲ್ಲ ಏನಂದರೆ ಮೊದಲು ಏನಂದರೆ ಪರೀಕ್ಷೆ ಇಲ್ಲದೇ ನೇರ ನೇಮಕಾತಿಯನ್ನು ಮಾಡ್ಕೋತಾ ಇದ್ರು. ಅವ್ರು ಪಡೆದಂಥ ಪಿ ಯು ಸಿ ಅಂಕಗಳ ಮೇಲೆ ಈಗ ಎಂಬತ್ತೈದರಿಂದ ತೊಂಬತ್ತು, ತೊಂಬತ್ತೈದು ಈ ರೀತಿ ಯಾವ ರೀತಿ ಒಂದು ಪರೀಕ್ಷಾ ಪರ್ಸೆಂಟೇಜ್ ಏನಿರ್ತಿದ್ವಲ್ಲ ಪಿ ಯು ಸಿ, ಅದ್ರ ಮೇಲೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ರು. ಬಟ್ ಇಲ್ಲಿ ಹೋದ ವರ್ಷದಿಂದ ಏನಂದರೆ ಈ ಒಂದು ತಲಾಟಿ ಹುದ್ದೆ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಇದಕ್ಕೊಂದು ಹೊಸದಾಗಿ ಒಂದು ನಾಮಸೂಚಿಯನ್ನು ಕೊಟ್ಟಿರ್ತಾರೆ. ಏನಂತಂದರೆ ಗ್ರಾಮ ಆಡಳಿತ ಅಧಿಕಾರಿ ಎಂಬಂಥ ಒಂದು ನಾಮಸೂಚಿಯನ್ನು ಕೊಟ್ಟಿರ್ತಾರ ಅಂತಂದು ಹೇಳ್ಬೋದು. ಎಸ್, ಈ ರೀತಿಯಾಗಿ ಏನಂದರೆ ಒಂದು ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಇದರ ಒಂದು ವಿದ್ಯಾರ್ಹತೆ ಏನಿರುತ್ತೆ ಅಂದರೆ ಸೆಕೆಂಡ್ ಪಿ ಯು ಸಿ ಅಥವಾ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ಹುದ್ದೆಯಲ್ಲಿ ಏನು ತತ್ಸಮಾನ ಪಾಸ್ ಆಗಿರಬೇಕು ಅಥವಾ ಕ್ವಾಲಿಫೈಡ್ ಆಗಿರಬೇಕು ಅಂತಂದು ಇಲ್ಲಿ ಹೇಳಲಾಗತ್ತೆ. ಸಿ ಬಿ ಎಸ್ ಇರ್ಬೋದು, I C S ಇರ್ಬೋದು ಅಥವಾ ನಮ್ಮ ಒಂದು ಕರ್ನಾಟಕ ಎಜು ಎಕ್ಸಾಮ್ ಬೋರ್ಡ್ ಕೂಡ ಇರಬಹುದು. ಓಕೆ, ಇದೇನಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿದ್ಯಾರ್ಹತೆ ಅಂತಂದು ಹೇಳ್ಬೋದು. ಇನ್ನು ಒಂದು ವಯೋಮಿತಿಯನ್ನು ಗಮನಿಸಿದಾಗ ನೋಡಿ, ಸಾಮಾನ್ಯ ಅರ್ಹತೆ ಅಂತಂದಾಗ ಜಿ ಎಮ್ ಅಭ್ಯರ್ಥಿಗಳಿಗೆ ಮೂವತ್ತೈದು ಇರುತ್ತೆ. ಪ್ರವರ್ಗ ಎರಡು ಎ, ಎರಡು ಬಿ, ಎರಡು ಎ, ತ್ರೀ ಬಿ ಅಭ್ಯರ್ಥಿಗಳು ಅಥವಾ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೂ ಕೂಡ ಏನಂತಂದರೆ ಮೂವತ್ತೆಂಟು ವರ್ಷಗಳು, ಪ್ರವರ್ಗ ಒಂದಕ್ಕೆ ನಲವತ್ತಿದೆ. ಟು ಎ ಈ two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳ ಒಂದು ವಯೋಮಿತಿ ಇರುತ್ತೆ ಅಂತಂದು ಹೇಳ್ಬೋದು. ಅಲ್ಲಿವರೆಗೂ ಕೂಡ ನೀವು ಪರೀಕ್ಷೆಯನ್ನು ಬರೀಬಹುದು. Then ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ ಒನ್ ಅಥವಾ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವಯಸ್ಸಿನವರೆಗೂ ಕೂಡ, ನಿಮಗೆ ನಲವತ್ತು ಇದೆಯಲ್ಲ ವಯಸ್ಸು, ಅದಕ್ಕಿಂತ ಕಡಿಮೆ ಇದ್ದ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಎಕ್ಸಾಮ್ಸ್ಗಳಿಗೆ ಏನು ಮಾಡಬಹುದು, ಒಂದು ಅಪ್ಲಿಕೇಶನನ್ನು ಸಲ್ಲಿಸಬಹುದು ವಯೋಮಿತಿಯನ್ನು ಗಮನಿಸಿದಾಗ. ಓಕೆ, ಇನ್ನು ಒಂದು ಹುದ್ದೆಗಳ ಒಂದು ಏನಂತಂದರೆ ವರ್ಗೀಕರಣವನ್ನು ಏನಂದರೆ K A K E K R N I C ಇನ್ನಲ್ಲಿ ಈ ಒಂದು ಲಿಂಕನ್ನು ಉಪಯೋಗಿಸಿದಾಗ ನಮಗೆ ಅಲ್ಲಿ ಏನಂತಂದು ಎಲ್ಲ ಮಾಹಿತಿಗಳು ಸಿಗುತ್ತವು ಅಂತಂದು ಹೇಳ್ಬೋದು. ಓಕೆ, ಅಪ್ಲಿಕೇಶನ್ ಹಾಕಲಿಕ್ಕೆ ಆ ಒಂದು ಮಾಹಿತಿಯನ್ನು ನೋಡಬೇಕಾಗತ್ತೆ. Then ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಮ್ಯಾಮ್ ಅಂತ ನೀವು ಕೇಳಬಹುದು. ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಆರಂಭಿಕ ದಿನಾಂಕ ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭ ಆಗುತ್ತೆ. ಇನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದು ಗಂಟೆ ಐವತ್ತೊಂಬತ್ತು, ಅಂದರೆ ನೈಟ್ ಹನ್ನೆರಡು ಗಂಟೆವರೆಗೂ ಕೂಡ ನಮಗೆ ಕಾಲಾವಕಾಶ ಇರುತ್ತೆ ಅಂತಂದು ಹೇಳ್ಬೋದು. ಮೂರನೇ ತಾರೀಕಿನವರೆಗೂ ಕೂಡ, ಮೂರನೇ ತಾರೀಕು ಏಪ್ರಿಲ್ ತಿಂಗಳ, ಇದು ಮಾರ್ಚ್ ತಿಂಗಳಿಂದ ಆರಂಭ ಆಗುತ್ತೆ. ಮೂ ಮಾರ್ಚ್ ತಿಂಗಳ ನಾಲ್ಕನೇ ತಾರೀಕಿಂದ ಆರಂಭ ಆಗುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ನಂತರದಲ್ಲಿ ಮೂರನೇ ತಾರೀಕು ಏಪ್ರಿಲ್ವರೆಗೂ ಕೂಡ ನಮಗೆ ಇಲ್ಲಿಂದ ಅವಕಾಶ ಇರುತ್ತೆ ಅಂತಂದು ಹೇಳ್ಬೋದು. Then ಇಲ್ಲಿ ಮತ್ತು ಈ ಚಲನನ್ನು ಕಟ್ಟಲಿಕ್ಕೆ ಚಲನ್ ಮೂರನೇ ತಾರೀಕಿನವರೆಗೆ ಅಪ್ಲಿಕೇಶನ್, then challan ಕಟ್ಟಲಿಕ್ಕೆ ಆರು ನಾಲ್ಕರವರೆಗೂ ಕೂಡ ಕಾಲಾವಕಾಶ ಇರುತ್ತೆ ಅಂತಂದು ಹೇಳ್ಬೋದು. ಹಾಗಂದರೆ ಈ ಒಂದು ಚಲನ್ ಕಟ್ಟಲಿಕ್ಕೆ ಅಮೌಂಟ್ ಎಷ್ಟು ಮಾಡಿದ್ದಾರೆ ಅಂತಂದು ಕೂಡ ನೀವು ಕೇಳಬಹುದು. ನೋಡಿ, ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳಾದಂತಹ two A, two B, three A, three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ ಅಂತಂದು ಹೇಳ್ಬೋದು. Then S C S T, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ, ವಿಕಲಚೇತನ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿಗಳು ಇರ್ತೈತಿ ಅಂತಂದಿಲ್ಲಿ ಹೇಳಲಾಗುತ್ತೆ. ಓಕೆ, then ಏನಿದೆ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಹೆಂಗೆ ನಡೀತೈತಿ ಅಂತಂದು ಕೇಳಿದಾಗ ಇದು ಒ ಎಮ್ ಆರ್ ಮೂಲಕ ಎಮ್ ಸಿ ಕ್ಯೂಸ್ ಕ್ವಶನ್ ಆನ್ಸರ್ಸ್ಗಳು ಇರ್ತವು ಅಂತಂದು ಹೇಳ್ಬೋದು. ನೋಡಿ, ರಾಜ್ಯದ ಎಲ್ಲ ಕೇಂದ್ರಗಳಲ್ಲಿ ಪ ನಡೆಸಲಾಗುವುದು. ಆಡಳಿತಾತ್ಮಕ ಉದ್ದೇಶಗಳಿಂದಾಗಿ ಜಿಲ್ಲಾ ಪ್ರದಿ ಪರೀಕ್ಷಾ ಪ್ರಾಧಿಕಾರ ಅಥವಾ ಜಿಲ್ಲಾ ಪರೀಕ್ಷಾ ಕೇಂದ್ರಗಳ ಒಂದು ಬದಲಾವಣೆ ಷರತ್ತಿಗೆ ಒಳಪಟ್ಟಿರುತ್ತದೆ. ಅಂದರೆ ಅದು ಕೊನೆ ಕ್ಷಣದಲ್ಲಿ ನಾವು ಇವಾಗ ಹಾವೇರಿ ಹಾಕಿದ್ದೇವೆ ಅಂತ ಇಟ್ಕೊಳ್ಳಿ, ಅದು ಧಾರವಾಡ ಕೂಡ ಆಗ್ಬೋದು, ಅಥವಾ ಧಾರವಾಡ ಹಾಕಿದ್ದೇನೆ ಹೋಗಿ ಹಾವೇರಿಯಲ್ಲಿ ಕೂಡ ಎಕ್ಸಾಮ್ಸ್ ಬರಿಬೋದು. ಅದು ಕೊನೆ ಕ್ಷಣದವರೆಗೂ ಕೂಡ ಬದಲಾವಣೆ ಆಗ್ತಾ ಇರ್ತೈತಿ. ನಾ ಅಲ್ಲೇ ಹಾಕಿದ್ದೆ ಅಲ್ಲೇ ಯಾಕೆ ಬರಲಿಲ್ಲ, ಇಲ್ಲೇ ಹಾಕಿದ್ದೆ ಇಲ್ಲೇ ಯಾಕೆ ಬರಲಿಲ್ಲ ಅಂತಂದಿಲ್ಲಿ ಯಾವುದೇ ರೀತಿ ಕೇಳೋ ಹಾಗಿಲ್ಲ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಓಕೆ, ಆಡಳಿತಾತ್ಮಕ ಉದ್ದೇಶದಿಂದಾಗಿ ಪರೀಕ್ಷಾ ಕೇಂದ್ರಗಳು ಬದಲಾವಣೆ ಆಗುವಂತಹ ಒಂದು ಸಂಭವ ಕೂಡ ಇರುತ್ತೆ. Don't worry. Okay, ಅದು ಎಲ್ಲ ಏನಂತಂದರೆ ನಿಮ್ಗೆ ಹತ್ತಿರದಲ್ಲೇ ಬಂದಿರುತ್ತೆ, ನೋ ಪ್ರಾಬ್ಲಮ್, ಏನು ಸಮಸ್ಯೆ ಇರೋದಿಲ್ಲ. ಅಭ್ಯರ್ಥಿಗಳಿಗೆ ಪರೀಕ್ಷೆ ಪ್ರವೇಶ ಪತ್ರಗಳನ್ನು ಪ್ರಾಧಿಕಾರದ ಆನ್ಲೈನ್ ಒಂದು ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಲಿಕ್ಕೆ ಪ್ರಕಟಣೆಯ ಮೂಲಕನೇ ತಿಳಿಸಲಾಗುತ್ತೆ. ಇವಾಗೆಲ್ಲ ಹೆಂಗೆ ಮಾಡ್ತಾ ಇದ್ರಲ್ಲ, ಎಲ್ಲ ಎಕ್ಸಾಮ್ಸ್ಗಳನ್ನ ಹೆಂಗೆ ನಡೆಸ್ತಾರೆ ಅದೇ ರೀತಿಯಾಗಿ ಈ ಎಕ್ಸಾಮ್ಸನ್ನು ಕೂಡ ನಡೆಸ್ತಾರ ಅಂತಂದು ಹೇಳ್ಬೋದು. ಒಂದೇನು ಇಲ್ಲಿ ವಿಷಯಗಳು ಏನಿರ್ತವು ಅಂತ ಗಮನಿಸಿದಾಗ ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ ಇಲ್ಲಿ ಕೂಡ. ಓಕೆ, ನಂತರದಲ್ಲಿ ಅಂದರೆ ಇದು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಯಾರು ಇರ್ತಾರಲ್ಲ ಅವ್ರಿಗೆ ಒಂದು ನೂರ ಐವತ್ತು ಅಂಕಗಳ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ ಅಂತಂದು ಹೇಳ್ಬೋದು. ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೆ ಇದು ಏನಂದರೆ ಬರೋದಿಲ್ಲ. ದೇ ಇದೇನಂದರೆ only medium only English medium, ಅಂದರೆ ಅವ್ರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಲ್ತಿರ್ತಾರೆ. ಸೊ ಅದಕ್ಕಾಗಿ ನಮ್ಮ ಒಂದು ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಇರುವಂತಹ ಕಾರಣದಿಂದ ಒಂದು ನೂರ ಐವತ್ತು ಅಂಕಗಳ ಕನ್ನಡ ಪರೀಕ್ಷೆನ ಅವರು ಬರಿಬೇಕಾಗತ್ತೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದಂಥ ಅಂಕಗಳು ಈ ಹುದ್ದೆಗಳಿಗೆ ಪರಿಗಣಿಸುವುದಿಲ್ಲ ಕೂಡ. ಜಸ್ಟ್ ಇದು ಕ್ವಾಲಿಫೈಡ್ ಎಕ್ಸಾಮ್ ಆಗಿರುತ್ತೆ ಅಂತಂದು ಹೇಳ್ಬಹುದು.
ಓಕೆ, ನಂತರದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗೆ ಪೇಪರ್ ಒನ್ದಲ್ಲಿ ಏನಿರುತ್ತೆ ಅಂತ ಗಮನಿಸಿದಾಗ ನೋಡಿ, ಪೇಪರ್ ಒನ್ ಅಲ್ಲಿ ನೂರು ಅಂಕಗಳಿರ್ತವೆ, ಎರಡು ಗಂಟೆಗಳ ಟ ಕಾಲಾವಕಾಶ ಇರುತ್ತೆ. ಪ್ರಚಲಿತ ಘಟನೆಗಳು ಅಂದರೆ ಜಿ ಕೆಗೆ ಸಂಬಂಧಪಟ್ಟಂತೆ, ವಿಜ್ಞಾನ, ಸಾಮಾನ್ಯ ಜ್ಞಾನ, ದೈನಂದಿನ ಗ್ರಹಿಕೆ ವಿಷಯಗಳು, ಭಾರತ ಸಂವಿಧಾನ, ಸ್ಥೂಲ ನೋಟದ ವಿಷಯಗಳು, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭಾರತದ ಭೂಗೋಳ ವಿಷಯಗಳು, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳನ್ನು, ಗ್ರಾಮಾಭಿವೃದ್ಧಿ, ಪಂಚಾಯತ್ ರಾಜ್ ವ್ಯವಸ್ಥೆ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು, ಅಭಿವೃದ್ಧಿ ಕುರಿತಂಥ ವಿಷಯಗಳು ಎಲ್ಲವೂ ಕೂಡ ಏನಂತಂದರೆ ಪೇಪರ್ ಒನ್ದಲ್ಲಿ ಇರುತ್ತೆ ಅಂತಂದು ಹೇಳ್ಬೋದು. Then paper two communication ಆಗಿರುತ್ತೆ. ಇಲ್ಲಿ ಸಾಮಾನ್ಯ ಕನ್ನಡ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಇರುತ್ತೆ ಮತ್ತು ಕಂಪ್ಯೂಟರ್ ಪರೀಕ್ಷೆ ಏನು ಪರಿ ಪ್ರಶ್ನೆಗಳು ಬಂದಿರ್ತವೆ ಅಂತಂದು ಹೇಳ್ಬೋದು. ಇದು ಕೂಡ ನೂರು ಅಂಕಗಳ ಒಂದು ಪರೀಕ್ಷೆ ಆಗಿರುತ್ತೆ. ಪೇಪರ್ ಒನ್ ಕೂಡ ಹಂಡ್ರೆಡ್ ಇರುತ್ತೆ, G K then communication paper ಇರುತ್ತೆ ಮಧ್ಯಾಹ್ನ. ಇದು ಕೂಡ ಏನಂತಂದರೆ ಹಂಡ್ರೆಡ್ ಮಾರ್ಕ್ಸಿಂದ ಇರುತ್ತೆ ಅಂತ ಹೇಳ್ಬೋದು. ಕಾಲಾವಕಾಶ ಇಲ್ಲಿ ಕೂಡ ಎರಡು ಗಂಟೆ ಇರುತ್ತೆ, ಇಲ್ಲಿ ಕೂಡ ಎರಡು ಗಂಟೆ ಇರುತ್ತೆ. ಓಕೆ, ಇದಿಷ್ಟು ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿದೆ ಅಂತಂದು ಹೇಳ್ಬೋದು. ಇನ್ನು ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ವೇಳಾಪಟ್ಟಿಯನ್ನು ಪ್ರಾಧಿಕಾರದಲ್ಲಿ ನಾವು ಏನು ಮಾಡ್ತೀವಿ, ವೆಬ್ಸೈಟಲ್ಲಿ ಹಾಕ್ತೇವೆ, ಅಲ್ಲಿ ನೋಡ್ಕೊಳ್ಳಿ ಅಂತಂದು ಹೇಳ್ತಾರೆ. It's very important, ಒಂದು ಮಹತ್ವದ ಮಾಹಿತಿ ಇದೆ. ಏನಂತಂದರೆ ಇದು ಋಣಾತ್ಮಕ ಮೌಲ್ಯಮಾಪನ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತೆ ಅಂತಂದು ಹೇಳ್ಬೋದು. ಈ ಸ್ಪರ್ಧಾತ್ಮಕ ಪರೀಕ್ಷೆ ನಮಗೆಲ್ಲ ಏನಂತಂದರೆ ಆಲ್ಮೋಸ್ಟ್ ಆಲ್ ನಾವು ಕರ್ನಾಟಕದ ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಕೂಡ ನೆಗೆಟಿವ್ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಒಂದು ಉತ್ತರ ಅಥವಾ ನಾಲ್ಕು ಉತ್ತರಗಳು ತಪ್ಪಾದಾಗ ಒಂದು ಅಂಕ ನಮ್ಮದೇನೋ ಕಟ್ಟಾಗುತ್ತೆ, ಜೀರೋ ಪಾಯಿಂಟ್ ಟೂ ಫೈವ್ ಅಂಕಗಳು ಕಟ್ಟಾಗ್ತಾ ಹೋಗ್ತವು ಅಂತಂದು ಹೇಳ್ಬೋದು. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಇಟ್ಟಿರ್ತಾರ ಅಂತಂದು ಇಲ್ಲಿ ಹೇಳಲಾಗುತ್ತೆ. ಇನ್ನು ನೆಕ್ಸ್ಟ್ ಅರ್ಹತಾ ಷರತ್ತುಗಳು ಅಂತಂದು ನೋಡಿದಾಗ ಇದೆಲ್ಲರಿಗೂ ಕೂಡ ಕಾಮನ್ ಆಗಿರುತ್ತೆ, ಗೊತ್ತಿದೆ. Then ಜಾತಿ ಪ್ರಮಾಣ ಪತ್ರ, ಮೀಸಲಾತಿ ಪ್ರಮಾಣ ಪತ್ರ, ಅದಕ್ಕೆಲ್ಲವೂ ಕೂಡ ಏನಂತಂದರೆ ಅವರೇ ಒಂದು ಫಾರ್ಮೆಟ್ ಕೊಟ್ಟಿರ್ತಾರೆ. ಸೊ ಆ ಒಂದು ಫಾರ್ಮೆಟ್ನಲ್ಲಿ ನಾವೇನು ಮಾಡಬೇಕಾಗತ್ತೆ, ಅವುಗಳನ್ನು ತೆಗೆಸ್ಕೊಂಡು ಇಟ್ಕೋಬೇಕಾಗತ್ತೆ. ನಾನು ತೋರಿಸ್ತೇನೆ ಒಂದು ನಿಮಿಷ. ಇಲ್ಲಿ ನೋಡಿ, ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಅಲ್ಲಿ ಕೊಟ್ಟಂಥ ಒಂದು ಫಾರ್ಮೆಟ್ ಅಂತಂದು ಹೇಳ್ಬೋದು. ಇದೇ ಫಾರ್ಮೆಟಲ್ಲಿ ನಿಮ್ಮ ಒಂದು ಜಾತಿಯ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತೆಗೆಸಿಟ್ಕೋಬೇಕಾಗತ್ತೆ. ಓಕೆ, then ಇದು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂಥ ಒಂದು ನಮೂನೆಯಾಗಿದೆ ಅಂತಂದೇ ಹೇಳಬಹುದು. ಓಕೆ, ಇದು two A, two B, three A, three B ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂಥ ಒಂದು ಜಾತಿ ಪ್ರಮಾಣ ಅಥವಾ ಆದಾಯ ಪ್ರಮಾಣ ಪತ್ರ ಇದೇ ರೀತಿಯ ಫಾರ್ಮ್ಯಾಟಲ್ಲಿ ನೀವು ತೆಗೆಸ್ಬೇಕಾಗತ್ತೆ. ನಂತರದಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳು, ಜಿ ಎಂ ಅಭ್ಯರ್ಥಿಗಳು ಏನಾದರೂ ಇದ್ದರೆ ಇದನ್ನು ದೃಢೀಕರಿಸಿ ಗ್ರಾಮೀಣ ಮೀಸಲಾತಿಯನ್ನು ಕೋರಿದ್ದಲ್ಲಿ ಅವರು ಈ ರೀತಿ ಒಂದು ಫಾರ್ಮೆಟನ್ನು ಉಪಯೋಗಿಸಬೇಕಾಗತ್ತೆ. ಇವೆಲ್ಲವೂ ಕೂಡ ಈ ಒಂದು ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನಾನು ಹಾಕಿರ್ತೇನೆ. ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿರಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೇನೆ ನಾನು, ಅಲ್ಲಿ ಬಂದು ಜಾಯ್ನ್ ಆಗಿ ಈ ಒಂದು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡ್ಕೊಂಡು ಕ್ಲೀನಾಗಿ ಓದ್ಕೊಳ್ಳಿ. ಕನ್ನಡದಲ್ಲಿದೆ, ಯಾವುದೇ ರೀತಿ ಇಂಗ್ಲೀಷಲ್ಲಿಲ್ಲ, ಏನಿಲ್ಲ, ಕನ್ನಡದಲ್ಲಿದೆ. ಕ್ಲೀನಾಗಿ ಓದ್ಕೊಂಡು ಅಪ್ಲೈ ಮಾಡಿ ಅಂತಂದು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನೆಕ್ಸ್ಟ್ ಪ್ರಮಾಣೀಕೃತ ಘೋಷಣೆ ಅಂತಂದಿರುತ್ತೆ. ಸೊ ಇವೆಲ್ಲವೂ ಕೂಡ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಏನು ಮಾಡಬೇಕಾಗುತ್ತೆ, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ನೋಡಿ, ಕನ್ನಡ ಮಾಧ್ಯಮ, ಮತ್ತಿದು ಪಿ ಇದು ನಾವೇನಂತ ಹೇಳ್ತೇವೆ, ಇದು ಪಿ ಡಿ ಪಿ ಅಂತ ಹೇಳ್ತೇವೆ. ಯೋಜನೆಗಳಿಂದ ನಿರಾಶ್ರಿತರಾದಂಥ ಕುಟುಂಬದ ಅಭ್ಯರ್ಥಿ ಆಗಿದ್ದರೆ, ಪಿ ಡಿ ಪಿ ಆಗಿದ್ದರೆ ಅವ್ರಿಗೆ ಇರ್ತಕ್ಕಂಥ ಒಂದು ಮಾಹಿತಿ ಅಂತ ಹೇಳ್ಬೋದು. ಓಕೆ, ಇವಿಷ್ಟು ಏನಂತಂದ್ರೆ ಅವರು ಕೊಟ್ಟಂಥ ಫಾರ್ಮ್ಯಾಟ್ಸ್ಗಳಾಗಿರ್ತವೆ, ಅದರೊಳಗಡೆ ನಾವು ತೆಗೆಸಿಟ್ಕೋಬೇಕಾಗತ್ತೆ. ಓಕೆ, ಎಸ್, ಇಲ್ಲಿ ನೋಡಿ, ಇನ್ನು ಎಷ್ಟೆಷ್ಟು ಹುದ್ದೆಗಳದಾವೆ ಯಾವ ಜಿಲ್ಲೆಯಲ್ಲಿ ಅಂತಂದು ಗಮನಿಸಿದಾಗ ಇದೊಂದು ಸ್ವಲ್ಪ ನೋಡ್ಕೊಂಬಿಡಿ. ನೋಡಿ, ಗ್ರಾಮೀಣ ನಗರ ಬಂದುಬಿಟ್ಟು, ಸಾರಿ, ಬೆಂಗಳೂರು ನಗರ ಬಂದು ಮೂವತ್ತೆರಡು ಹುದ್ದೆಗಳು, ಬೆಂಗಳೂರು ಗ್ರಾಮಾಂತರ ಮೂವತ್ತ್ನಾಲ್ಕು, ಚಿತ್ರದುರ್ಗ ಮೂವತ್ತೆರಡು, ಕೋಲಾರ ನಲವತ್ತೈದು, ತುಮಕೂರು ಎಪ್ಪತ್ತ್ಮೂರು, ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಅರವತ್ತಾರು, ಚಾಮರಾಜನಗರ ಐವತ್ತೈದು, ಮಂಡ್ಯ ಅರವತ್ತು, ಹಾಸನ ಐವತ್ನಾಲ್ಕು, ಚಿಕ್ಕಮಗಳೂರು ಇಪ್ಪತ್ತ್ಮೂರು, ಕೊಡಗು ಆರು, ಉಡುಪಿ ಇಪ್ಪತ್ತೆರಡು, ದಕ್ಷಿಣ ಕನ್ನಡ ಐವತ್ತು, ಬೆಳಗಾವಿ ಅರವತ್ತ್ನಾಲ್ಕು, ವಿಜಯಪುರ ಏಳು, ಬಾಗಲಕೋಟೆ ಇಪ್ಪತ್ತೆರಡು, ಧಾರವಾಡ ಹನ್ನೆರಡು, ಗದಗ ಮೂವತ್ತು, ಹಾವೇರಿ ಮೂವತ್ತ್ನಾಲ್ಕು, ಮತ್ತು ಉತ್ತರ ಕನ್ನಡ ಎರಡು, ಕೊಪ್ಪಳ ಮೂರು, ಬಳ್ಳಾರಿ ಮೂರು. ಇವು ಉಳಿಕೆ ಮೂಲದ್ದು. ಕಲ್ಯಾಣ ಕರ್ನಾಟಕದ್ದು ಸಪ್ರೇಟಾಗಿ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಹುದ್ದೆಗಳ ಸಂಖ್ಯೆಯನ್ನು ಇವು ಉಳಿಕೆ ಮೂಲದಾಗಿರುತ್ತೆ ಅಂತಂದು ಇಲ್ಲಿ ಹೇಳ್ತಾ. ಓಕೆ, ಬಳ್ಳಾರಿ ಮೂರಿದೆ, ಯಾದ ಬೀದರ್ ಐದಿದೆ, ಯಾದಗಿರಿ ಎಂಟಿದೆ, ವಿಜಯನಗರ ಮೂರಿದೆ. Then ಕಲ್ಯಾಣ ಕರ್ನಾಟಕಕ್ಕೆ ಗಮನಿಸಿದಾಗ ಏಳು ಜಿಲ್ಲೆಗಳು ಬರ್ತವೆ. ಅಲ್ಲಿ ಪ್ರಮುಖವಾಗಿ ಕಲಬುರಗಿಯಲ್ಲಿ ಅರವತ್ತೇಳು, ರಾಯಚೂರಲ್ಲಿ ನಾಲ್ಕು, ಕೊಪ್ಪಳ ಹದಿನಾರು, ಬಳ್ಳಾರಿ ಹದಿನಾಲ್ಕು, ಬೀದರ್ ಹತ್ತೊಂಬತ್ತು, ಯಾದಗಿರಿ ಒಂದು ಮತ್ತು ವಿಜಯನಗರದಲ್ಲಿ ಹತ್ತು ಹುದ್ದೆಗಳು ಏನಂದರೆ ಕಂಡು ಬರ್ತವೆ ಅಂತಂದು ಹೇಳ್ಬೋದು. ಇವಿಷ್ಟು ಏನಂತಂದರೆ ಇವೆಲ್ಲವೂ ಕೂಡ ಏನಂತಂದರೆ ಅಲ್ಲಿ ಖಾಲಿ ಇರ್ತಕ್ಕಂತಹ ಒಟ್ಟು ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಹುದ್ದೆಗಳ ಒಂದು ಏನಂತಂದರೆ ಖಾಲಿ ಹುದ್ದೆಗಳು ಅಂತಂದು ಹೇಳ್ಬೋದು. ಇದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಪಿ ಡಿ ಎಫನ್ನು ನಾನು ಟೆಲಿಗ್ರಾಮ್ ಚಾನಲ್ಗೆ ಹಾಕಿರ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಒಂದ್ಸರಿ ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಕನ್ಫರ್ಮ್ ಆಗಿ ಎಲ್ಲ ಗೊತ್ತಾಗುತ್ತೆ ಅಂತಂದು ಹೇಳ್ತಾ. ಓಕೆ, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾಲ್ಕನೇ ತಾರೀಕಿಂದ ಇದು ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳ್ಬೋದು. ಅಪ್ಲಿಕೇಶನ್ ಹಾಕಲಿಕ್ಕೆ ನಾನು ಆರಂಭದಲ್ಲಿ ನಿಮಗೆ ಹೇಳಿದ್ದೀನಿ ಯಾವಾಗಿಂದ ಸ್ಟಾರ್ಟ್ ಅಂತ. ಇನ್ನೊಂದು ಸರಿ ಕೂಡ ಹೇಳ್ತೀನಿ ನೋಡಿ, ನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಮುಂದಿನ ತಿಂಗಳು ಅಂದರೆ ಏಪ್ರಿಲ್ ಮೂರನೇ ತಾರೀಕಿಗೆ ಇದು ಎಂಡ್ ಆಗುತ್ತೆ. ಚಲನ್ ಕಟ್ಟಲಿಕ್ಕೆ ಮೂರನೇ ಆರನೇ ತಾರೀಕು ಏಪ್ರಿಲ್ ತಿಂಗಳು ಕೊನೆಯ ದಿನಾಂಕ ಕೂಡ ಇರುತ್ತೆ ಅಂತಂದು ಹೇಳ್ತಾ ಇಷ್ಟಕ್ಕೆ ಈ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ನಾನು. Okay, thank you so much for watching.